ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಬೋಟ್ ನೆಕ್ಕು ಮತ್ತು ಪ್ರಿನ್ಸೆಸ್ ಕಟ್ ಬ್ಲೌಸ್ ಬೋಟ್ ನೆಕ್ಕಲ್ಲಿ ಯಾವ ಥರ ನಾನು ಸ್ಟಿಚಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಪಿಂಕ್ ಕಲರು ಬ್ಲೌಸ್, ಇದು ಆಕಾಶ ನೀಲಿ ಕಲರ್ ಸ್ಯಾರಿ ಇದು. ಇದು ನಾನು ನೋಡಿ ಇದು ಬೋಟ್ ನೆಕ್ಕಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಕು ಬಂದು 7.5 ತೊಗೊಂಡಿದ್ದೀನಿ. 7.5ಗೆ 3 ಇಂಚು ಶೋಲ್ಡರ್ ತೊಗೋತೀನಿ, ಮಿಕ್ಕಿದ್ದು 4 ಇಂಚು ನೆಕ್ ತೊಗೋತೀನಿ. ನೆಕ್ ತೊಗೊಂಡು ನಾನು ಕ್ಯಾನ್ವಾಸ್ ತೊಗೊಳ್ತೀನಿ. ಕ್ಯಾನ್ವಾಸ್ ತೊಗೊಂಡು ಸೇಮ್ ಮೆಜರ್ಮೆಂಟಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಅವ್ರದ್ದು ನೆಕ್ ಬ್ಯಾಕ್ ನೆಕ್ ಬಂದು 10 ಇಂಚಿದೆ. 10 ಇಂಚಿಗೆ ನೋಡಿ ಅವರು ಈ ಥರ ಡಿಸೈನ್ ನನಗೆ ಹೇಳಿದರು. ನಾನು ಇದೇ ಥರ ಡಿಸೈನ್ನ ಬರ್ಕೊಳ್ತಾ ಇದ್ದೀನಿ. ನಾನಿದು ಹಿಂದೆಗಳೇನು ಡಿಸೈನು ಕಾಣುತ್ತೆ, ತಿರ್ಗಾ ಅದಕ್ಕೆ ಹಂಗೆ ಬರ್ಕೊಳ್ತಾ ಇದ್ದೀನಿ. ಇದು ತುಂಬ ಸಿಂಪಲ್ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು ಇದು. ನೋಡಿ, ನಾನು ಇವಾಗ ಕ್ಯಾನ್ವಾಸ್ಗೆ ಎಲ್ಲ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೀಸ್ ಇದು ಕಸ್ಟಮರು ಇಲ್ಲಿ ಊರಬ್ಬ ಇದೆ, ಇಲ್ಲಿ ಅಂದರೆ ಸೋಮವಾರ ಮಂಗಳವಾರ ಊರಬ್ಬ ಇದೆ. ಅವರು ನಿನ್ನೆ ರಾತ್ರಿ ಒಂದು 7 ಗಂಟೆಗೆ ತಂದುಕೊಟ್ರು ನಂಗೆ, ನಾಳೆ ಸಂಜೆಗೆ ಬೇಕು ಅಂತ. ಮತ್ತು ನನಗೂ ಸ್ವಲ್ಪ ಬೇರೆ ಕೆಲಸಗಳೆಲ್ಲ ಬೇರೆ ಇದ್ವು, ಅರ್ಜೆಂಟಾಗಿ ಹೊಲಿಯುವು. ಸರಿ, ಇದು ಹಂಗೆ ಅಂಗಡಿಯಲ್ಲೇ ಕಟ್ಟಿಂಗ್ ಮಾಡಿಕೊಂಡು ಹೊಲಿತಾ ಇದ್ದೀನಿ ನೋಡಿ. ನಾನು ಇದು ಪಿನ್ ಹಾಕ್ಕೊಳ್ತೀನಿ, ಆ ಕಡೆ ಈ ಕಡೆ ಜಾರಬಾರ್ದು, ಮತ್ತು ಸ್ಟ್ರೈಟು ಶೇಪು ಸೆಂಟ್ರಿಗೆ ಬರಲಿ ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಮಾರ್ಕ್ ಮಾಡ್ಕೊಂಡು ಒಂದು ರೆಡಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನಿದು. ಇದು ಕಸ್ಟಮರು ನಮಗೆ 7 ಗಂಟೆಗೆ ತಂದುಕೊಟ್ರು ಇದನ್ನು. ಈ ಥರನೇ ಡಿಸೈನ್ ಬೇಕಕ್ಕ ನನಗೆ ಅಂತ ಹೇಳ್ಬಿಟ್ಟು ನಾನು ಮೆಜರ್ಮೆಂಟ್ ತೊಗೊಂಡು ಅಲ್ಲೇ ಕಟ್ ಮಾಡಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಇದು ಬಾರ್ಡ್ರು ದೊಡ್ಡದಿದೆ, ಕಾಪರ್ ಕಲರ್ ಬಾರ್ಡ್ರ್ ಇದೆ ಇದು. ನೋಡಿ, ನಾನು ಬ್ಲೌಸ್ ಪೀಸ್ನ ಸೀದಾ ಹಾಕ್ಕೊಳ್ತೀನಿ, ಈ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಅದನ್ನು ಕಾಣೋ ಥರ ಹಾಕ್ಕೊಂಡು ಮೇಲೊಂದು ಕೆಳಗೊಂದು ಗುಂಡು ಪಿನ್ ಹಾಕ್ಕೊಳ್ತೀನಿ. ಗುಂಡು ಪಿನ್ ಹಾಕ್ಕೊಂಡು ನೋಡಿ ಸಣ್ಣ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಒಂದು ಟೆನ್ಷನ್ನಲ್ಲಿ ಒಂದು ಕಾಲು ಇಂಚು ಗ್ಯಾಪಲ್ಲಿ ಹಾಕ್ಕೊಳ್ತೀನಿ ನಾನಿದು. ನಿಧಾನವಾಗಿ ಈ ಥರ ಶೇಪ್ ಮಾಡ್ಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಶೇಪು ನಾವು ಇವಾಗ ಯಾವ ಥರ ಹೊಲಿತೀರೋ ಅದು ಆ ಥರ ತಿರುಗುತ್ತೆ ಅದು. ಈ ಕ್ಯಾನ್ವಾಸ್ ಹಾಕ್ಕೊಳ್ಳೋದ್ರಿಂದ ನಾವು ಯಾವುದೇ ಶೇಪ್ ಅದನ್ನು ಫಿಟ್ಟಿಂಗ್ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ನಾನೇನು ಮಾಡ್ತೀನಿ, ಕ್ಯಾನ್ವಾಸ್ನ ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೊಳ್ತೀನಿ. ಒಬ್ಬೊಬ್ಬರು ಐರನ್ ಮಾಡ್ಕೊಳ್ತಾರೆ, ಅದಕ್ಕೆ ಕ್ಯಾನ್ವಾಸ್ ಬೇರೆ ಬರುತ್ತೆ, ಅದು ಇನ್ನೂ ತುಂಬ ತೆಳ್ಳ ಬರುತ್ತೆ ಅದು. ಅದನ್ನು ಅಟ್ಯಾಚ್ ಮಾಡ್ಕೊಳ್ತಾರೆ, ಐರನ್ ಮಾಡ್ಕೊಂಡು ಹಾಕ್ಕೊಳ್ತಾರೆ. ನಾನು ಐರನ್ ಮಾಡ್ಕೊಳ್ಳಲ್ಲ, ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನಾನು ಈ ನೆಕ್ಕನ್ನು 2 ಸತಿ ಕಟ್ ಮಾಡ್ಕೊಳ್ತೀನಿ, 2 ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಯಾಕಂದರೆ ನಾವು ಒಂದಲ್ಲಿ ಒಂಚೂರು ಹೆಚ್ಚು ಕಮ್ಮಿ ಆಗಿದ್ದರು, ಇಲ್ಲ ನೆಕ್ಕು ಒಂದು ಸ್ವಲ್ಪ ಚಿಕ್ಕದು ಕಾಣಿಸಿದ್ರು, ಇನ್ನೊಂದು ಸತಿ ನಾವು ಹೊಲಿದಾಗ ಅದು ಸ್ವಲ್ಪ ನಮಗೆ ಅಗಲ ಬೇಕಾ, ಇಲ್ಲ ಏನಾದರೂ ಸೆಂಟ್ರಲ್ಲಿ ಏನಾದರೂ ಬಿಟ್ಬಿಟ್ಟಿದ್ರೆ ಏನಾದರೂ ಅದು ಕವರ್ ಮಾಡೋಕ್ಕೆ ನಾನು 2 ಸತಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ನೋಡಿ ಕ್ಲೀನಾಗಿ ನ್ಯಾಚ್ ಹೊಡ್ಕೊಳ್ತೀನಿ. ನ್ಯಾಚ್ ಹೊಡ್ಕೊಂಡು ಸೀದಾ ಮಾಡ್ಕೊಳ್ತೀನಿ ನಾನು ಇದನ್ನು. ನೋಡಿ, ನಾವು ಯಾವ ಥರ ಶೇಪ್ ಮಾಡಿದ್ರು ಅದೇ ಥರ ಶೇಪ್ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಇಲ್ಲ ಒಬ್ಬೊಬ್ಬರು ನನಗೆ ಇದು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋರು ಏನು ಮಾಡಬೇಕು, ಫ್ರಂಟ್ ಬ್ಯಾಕು ಲೈನಿಂಗ್ನೆಲ್ಲ ಅಟ್ಯಾಚ್ ಮಾಡ್ಕೊಬೇಕು. ಇದು ಕ್ಯಾನ್ವಾಸ್ನ ಸಪ್ರೇಟ್ ಪೀಸಲ್ಲಿ ಅಟ್ಯಾಚ್ ಮಾಡಿಕೊಂಡು ಬ್ಲೌಸ್ ಪೀಸ್ ಮೇಲೆ ಸೀದಾ ಇಟ್ಟು ಅದನ್ನು ಉಲ್ಟಾ ಇಟ್ಟು ಹೊಲ್ಕೊಂಡು ತಿರ್ಗಿ ಅದನ್ನು ಎಮ್ಮಿಂಗ್ ಮಾಡಬೇಕಾಗುತ್ತೆ. ನಾನು ಆ ಥರ ಮಾಡಲ್ಲ, ನಾನು ಎಮ್ಮಿಂಗ್ ಎಲ್ಲ ಆ ಥರ ಮಾಡಲ್ಲ. ನಾನು ಸ್ವಲ್ಪ ಇದೇ ಥರನೇ ಮಾಡೋದು ಜಾಸ್ತಿ ನಾನು. ನೋಡಿ, ಈ ಥರ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ನೋಡಿ, ನಾವು ಯಾವ ಥರ ಶೇಪ್ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿರ್ತೀರೋ ಅದೇ ಥರ ಬರುತ್ತೆ. ಮತ್ತು ಕೆಳಗಡೆಗೆ ನಾನು ಲೈನಿಂಗ್ ಸ್ವಲ್ಪ ಅರ್ಧ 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 ಇಂಚಿಗೆ ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಯಾಕಂದರೆ ಇದು ಬಾರ್ಡ್ರನ್ನ ಡೈರೆಕ್ಟಾಗಿ ಹೊಲಿಬೇಕಾಗಿತ್ತು. ಅದಕ್ಕೆ ನೋಡಿ, ನಾನು ಅರ್ಧ ಇಂಚು ಫೋಲ್ಡಿಂಗ್ ಮಾಡಿಕೊಂಡು ಅದು ಎಷ್ಟು ಫೋಲ್ಡಿಂಗು ಹೋಗುತ್ತೆ ಮೇಲ್ಗಡೆ ಪೀಸ್ಗೆ ಅಷ್ಟಕ್ಕೇ ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದು. ನಾನು ಇವಾಗ ಫ್ರಂಟು ಬ್ಯಾಕ್ ಲೈನಿಂಗ್ ಎಲ್ಲನೂ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೋಟ್ ನೆಕ್ ಡಿಸೈನ್ ಇದು. ಅವ್ರಿಗೆ ಮೇಲೆ ಏನು ಓಪನ್ ಬೇಡ, ಕ್ಲೋಸ್ ಬೇಕು ಅಂತ ಹೇಳಿದ್ದಾರೆ ಅವರು. ಕ್ಲೋಸ್ ಬಂದು ಒಂದು ಸಣ್ಣದಾಗಿ ಒಂದು ಲೇಸ್ ಹಾಕ್ಕೊಡಿ ಅಂತ ಹೇಳಿದ್ದಾರೆ ಕಸ್ಟಮರು. ಇದು ಡಿಸೈನ್ ಚೆನ್ನಾಗಿದೆ, ಇದು ಬೋಟ್ ನೆಕ್ಕಲ್ಲಿ ಬಂದಿದೆ ಇದು. ನೋಡಿ, ಈ ಥರ ಬಂದಿದೆ ಇದು. ನಾನು ಇವಾಗ ಇದಕ್ಕೆ ಬ್ಯಾಕ್ ಲೆಂತ್ ಕಟ್ ಮಾಡ್ಕೊಳ್ತೀನಿ ನಾನು. 3 ಇಂಚ್ ಕಟ್ ಮಾಡಿಕೊಂಡು ಶೋಲ್ಡರು 4, ನೆಕ್ಕದು 4 ಇಂಚ್ ಇದೆ ಅಲ್ವಾ ಆಗಲ, ಅದನ್ನು ಕಟ್ ಮಾಡಿಕೊಂಡು ಹೊಲ್ಕೊಳ್ತೀನಿ ನಾನು. ಮತ್ತು ನಾನು ಅದು ಡಾಟ್ನು ಹಂಗೆ ಮಾರ್ಕ್ ಮಾಡ್ಕೊಳ್ತೀನಿ. ಈ ನೋಡಿ, ಇದನ್ನು ಬ್ಯಾಕು ಈ ಥರ ಬರುತ್ತೆ ಇದು. ಓಪನ್ ಬರಲ್ಲ, ಇದು ಕ್ಲೋಸ್ ಬರುತ್ತೆ ಇದು. ಈಗ ಡಾಟ್ ಬ್ಯಾಕಲ್ಲಿ ಡಾಟ್ ಇಟ್ಕೊಳ್ತಾ ಇದ್ದೀನಿ ನಾನು ಇದನ್ನು. ತುಂಬ ಈಸಿ ಇದೆ ಕೆಲಸ ಇದು. ಮತ್ತು ಅವರು ಸ್ಲೀವ್ಗೆಲ್ಲ ಮಣಿ ಹೇಳಿದ್ದಾರೆ, ಅದು ಮಣಿ ಹೊಲಿಬೇಕು. ಇದು ನೋಡಿ, ಬ್ಯಾಕ್ ಫುಲ್ ರೆಡಿ ಆಯ್ತು ಈಗ. ಇದು ಶೇಪ್ ಚೆನ್ನಾಗಿ ಬಂದಿದೆ. ನಾನು ಒಂದು 1/4 ಇಂಚು ಕಾಪರ್ ಕಲರ್ ಲೇಸ್ ತೊಗೊಂಡು ಆ ನೆಕ್ಕು ಯಾವ ಥರ ತಿರುಗುತ್ತೋ ಅದೇ ಥರನೇ ಶೇಪ್ ಕಡೆ ಎಲ್ಲನೂ ಅದೇ ಥರನೇ ಹೊಲ್ಕೊಳ್ತೀನಿ. ನೋಡಿ, ಈ ಥರ ಬಂದಿದೆ ಡಿಸೈನ್ ಇದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಿದು. ಮತ್ತು ಕಸ್ಟಮರು ತೋರಿಸಿರೋದ್ರಲ್ಲಿ ನನಗೆ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ಡಿಸೈನ್. ಇದನ್ನು ಸೇಮ್ ಡಿಸೈನ್ನೇ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. ಅದೇ ಥರ ಮಿಷಿನ್ ವರ್ಕು ಮಾಡ್ಬೋದು. ಅವರಿಗೆ ಅರ್ಜೆಂಟ್ ಇತ್ತು, ಇವಾಗ ನೈಟು 7 ಗಂಟೆಗೆ ಕೊಟ್ಟು ನಾಳೆ ನೈಟು ಬೇಕು ಅಂತಿತ್ತು. ನನಗೆ ಸ್ವಲ್ಪ ವರ್ಕ್ ಮಾಡೋಕ್ಕೆ ಟೈಮ್ ಇಲ್ಲ. ಅವರು ಸರಿ ಬೇಡ ನನಗೆ ವರ್ಕು, ಸ್ಟಿಚಿಂಗ್ ಒಂದೇ ಹಾಕ್ಕೊಡಿ ಅಂತ ಹೇಳಿದ್ರು. ನೋಡಿ, ನಾನು ಬಾರ್ಡರ್ನ ಅಟ್ಯಾಚ್ ಮಾಡ್ಕೊಂಡಿದ್ದೆ, ಅದು ಸೈಡಲ್ಲೆಲ್ಲನೂ ಇನ್ನೊಂದು ಥರ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ಕ್ಲೀನಾಗಿ. ಯಾಕಂದರೆ ಒಂದು ಸತಿ ನಾವು ಕಸ್ಟಮರಿಗೆ ಹೊಲ್ಕೊಟ್ಮೇಲೆ ಇನ್ನೊಂದು ಸತಿ ಅದು ಎತ್ಕೊಂಡು ನಮ್ಮ ಹತ್ರಕ್ಕೆ ಬರಬಾರ್ದು, ಆ ಥರ ಹೊಲ್ಕೊಡ್ಬೇಕು ನಾವು ಕಸ್ಟಮರಿಗೆ. ನೋಡಿ, ಇದು ಫುಲ್ಲು ರೆಡಿ ಆಯಿತು ಈಗ. ಇದು ಬ್ಯಾಕ್ ಫುಲ್ ರೆಡಿ ಆಯಿತು. ಈಗ ಫ್ರಂಟ್, ನಾನು ಫ್ರಂಟಲ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸ್ ಕಟ್ ಮಾಡಿದ್ದೀನಿ. ಇದಕ್ಕೆ ಪ್ಯಾಡ್ ಹಾಕಬೇಕು. ನಾನು ಬ್ಲೌಸ್ ಪೀಸು ಮತ್ತು ಲೈನಿಂಗ್ನ 2 ಪೀಸ್ ಕಟ್ ಮಾಡ್ಕೊಳ್ತೀನಿ ನಾನು. 2 ಪೀಸ್ ಕಟ್ ಮಾಡಿಕೊಂಡು ನೋಡಿ, ಇದು ಬ್ಲೌಸ್ ಪೀಸ್ಗೆ ಒಂದು ಪೀಸ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಫ್ರಂಟಲ್ಲಿ ಎರಡು ಎರಡು ಬರುತ್ತೆ, ಫ್ರಂಟಲ್ಲಿ ಎರಡು ಬರುತ್ತೆ, ಮತ್ತು ಒಳಗಡೆಗೆ ಲೈನಿಂಗೂ ಎರಡು ಬರುತ್ತೆ. ಇದು ನಾನು ಈ ಥರನೇ ಅಟ್ಯಾಚ್ ಮಾಡ್ಕೊಳ್ಳೋದು ನಾನು. ನೋಡಿ, ಈ ಥರ ಬರ್ತಾಯಿದೆ ಇದು. ಇದು ತುಂಬ ಈಸಿ ಇದೆ ಇದು. ಬೋಟ್ ನೆಕ್ಕೂ ಅಷ್ಟೇ. ಇದು ಕಟ್ಟಿಂಗ್ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮ ಅಂಗಡಿಯಲ್ಲಿ ಇದು ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ಕಸ್ಟಮರು ಬರ್ತಾನೆ ಇದ್ದರು ಸ್ವಲ್ಪ. ಅದರಿಂದ ಏನು ಮಾಡಿದೆ ನಾನು, ಸರಿ ಸ್ಟಿಚಿಂಗ್ ವೀಡಿಯೋ ಹಾಕೋಣ ಅಂದ್ಬಿಟ್ಟು ನೋಡಿ ಇವಾಗ ಹಾಕ್ತಾಯಿದ್ದೀನಿ ನಾನು. ಇದು ಲೈನಿಂಗ್ ನೋಡಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಒಬ್ಬರು ಕಸ್ಟಮರು ಕಟ್ಟಿಂಗ್ ವೀಡಿಯೋ ಹಾಕಿ, ಸ್ಟಿಚಿಂಗ್ ವೀಡಿಯೋ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಸ್ಲೋವಾಗಿ ಹಾಕಿ ಅಂತ ಹೇಳ್ತಾರೆ. ನಾನು ಸ್ಲೋವಾಗಿ ಹಾಕಿದ್ರೆ 10 ನಿಮಿಷ ಓಡೋದು 20 ನಿಮಿಷ ಓಡುತ್ತೆ, ಆಮೇಲೆ ಯಾರೂ ನೋಡಲ್ಲ ಅಷ್ಟೊಂದನ್ನು. ಅದಕ್ಕೆ ಆದಷ್ಟು ಸ್ವಲ್ಪ ನಿಧಾನವಾಗಿ ನೋಡಿ ಹಾಕಿ ಹೇಳ್ತೀನಿ ನಾನು. ನೋಡಿ ಈಗ ಇದೆಲ್ಲನೂ ರೆಡಿ ಆಯಿತು. ಮತ್ತು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಒಂದು ಅರ್ಧ ಇಂಚು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಒಂದು ಸೈಡ್ ಆಯಿತು, ಇನ್ನೊಂದು ಸೈಡ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪಿಂಕ್ ಕಲರು ಬ್ಲೌಸ್, ಇದು ಬೋಟ್ ನೆಕ್ ಡಿಸೈನ್ ಹೇಳಿದ್ದಾರೆ ಅವರು. ಫ್ರಂಟಲ್ಲಿನೂ ಬಾಕ್ಸ್ ಶೇಪ್ ಬರುತ್ತೆ ಡಿಸೈನು. ಈಗ ಅದು ಒಂದು ಪೀಸ್ಗೆ ಲೈನಿಂಗು ಬ್ಲೌಸ್ ಪೀಸು ಅಟ್ಯಾಚ್ ಮಾಡ್ಕೊಂಡಿದ್ದೆ. ಇದು ನಾನು ಸಪ್ರೇಟಾಗಿ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಇದು ಅದು ಚೆಸ್ಟ್ ಬಂದು 34 ಇದೆ. ಅಂದರೆ ನಾನು ಅವ್ರಿಗೆ ಕಪ್ಸನ್ನು 36 ತೊಗೊಳ್ತೀನಿ ನಾನು. ಯಾಕಂದರೆ 34 ಅಂದರೆ ಅವ್ರು ಇಡೀ 34 ಇದೆ ಅವ್ರದ್ದು. ಅದು ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ನಾನು 36 ತೊಗೊಳ್ತೀನಿ. ನಾನು 36 ತೊಗೊಂಡು ಚೆನ್ನಾಗಿ ಕೂರುತ್ತೆ ನೋಡಿ. ಇದು 34 ತೊಗೊಂಡೆ ನಾನು, ಅದ್ಯಾಕೋ ಚಿಕ್ಕದಾಗಿ ಕಾಣಿಸ್ತು. ಆಮೇಲೆ ಇದನ್ನ ನಾನು 36 ತೊಗೊಂಡು ನಾನು ಇವಾಗ ಅಲ್ಲಿ ಮಾರ್ಕ್ ಮಾಡಿರ್ತೀನಿ ನಾನು ಅದನ್ನು ಕ್ಲೀನಾಗಿ. ಅದು ಚೆಸ್ಟು ಪಾಯಿಂಟ್ ಬಂದು 10 ಇಂಚೇನೋ ಬರುತ್ತೆ ಅವ್ರದ್ದು. ಅದನ್ನು ಮಾರ್ಕ್ ಮಾಡಿಕೊಂಡು ನೋಡಿ, ನಾನು ಇದನ್ನು ಸೀದಾನ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಅಲ್ಲಿ ಲೈನಿಂಗ್ಗೆ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಆ ಕಪ್ಪನ್ನ ಉಲ್ಟಾ ಮಾಡ್ಕೊಳ್ತೀನಿ ನಾನು. ಅದು ಮೇಲೆ ಹಿಂಗೆ ಎತ್ಕೊಳ್ಬೇಕದು. ಅದು ಉಲ್ಟಾ ಮಾಡಿ ಹೊಲ್ಕೊಂಡ್ಮೇಲೆ ನೋಡಿ ಈ ಥರ ಬರಬೇಕದು. ಈ ಥರ ಬಳ್ಕೊಂಡು ನಾನು ಲೈನಿಂಗು ಮತ್ತು ಒಳಗಡೆ ಲೈನಿಂಗು ಎರಡು ಸೇಮೇ ಕಟ್ಟಿಂಗ್ ಮಾಡಿದ್ನಲ್ವ, ಇವಾಗ ಏನಿದೆ ಡೈರೆಕ್ಟಾಗಿ ಇಟ್ಟು ಹೊಲ್ಕೊಳ್ಬೋದು ಇದನ್ನು. ನಾನು ಒಳಗಡೆ ಲೈನಿಂಗ್ದು ನೆಕ್ಕು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಇವಾಗ ಅದ್ರ ಪ್ರಕಾರನೇ ಹೊಲ್ಕೊಳ್ತಾ ಇದ್ದೀನಿ. ಇದು ಬೋಟ್ ನೆಕ್ಕು, ಪ್ರಿನ್ಸಸ್ ಕಟ್ಟು, ಪ್ಯಾಡ್ ಅಟ್ಯಾಚಿಂಗ್ದು ಮೂರು ಕೆಲಸನೂ ಇದರಲ್ಲೇ ಆಗಿದೆ ಇದರಲ್ಲಿ. ಅದು ಬ್ಯಾಕು ಸ್ವಲ್ಪ ಡೀಪ್ ಇರೋದ್ರಿಂದ ಅವರು ನನಗೆ ಕಪ್ಸ್ ಹಾಕ್ಕೊಟ್ಬಿಡಿ ಅಂತ ಹೇಳಿದ್ರು ಅವರು. ಸರಿ ಅಂದ್ಬಿಟ್ಟು ಕಪ್ಸ್ ಹಾಕ್ಕೊಳ್ತಾ ಇದ್ದೀನಿ ಅವ್ರಿಗೆ ನಾನು. ಇವಾಗ ಅದು ಶೇಪು ನೆಕ್ ಫ್ರಂಟಲ್ಲಿ ಶೇಪ್ ಯಾವ ಥರ ಕಟ್ ಮಾಡಿದ್ದೀನೋ ಅದೇ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ ಈ ಥರ ಬಂದಿದೆ ಶೇಪ್ ಅಂತ ತೋರಿಸ್ತಾ ಇದ್ದೀನಿ. ಈಗ ಅದೆಲ್ಲ ರೆಡಿ ಆಯ್ತಿದು. ಇವಾಗ ನಾನು ಉಕ್ಸ್ ಪಟ್ಟಿಗೆ ಮತ್ತು ಕಾಜಾ ಪಟ್ಟಿಗೆ ಬಟ್ಟೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಬಟ್ಟೆ ಕಟ್ ಮಾಡ್ಕೊಂಡು ಆಮೇಲೆ ನೆಕ್ ಹೊಲ್ಕೊಂಡು ಅದ್ರ ಮೇಲೆ ಬಾರ್ಡ್ರ್ ಹಾಕ್ತೀನಿ ನಾನು. ಉಕ್ಸ್ ಪಟ್ಟಿ ದಾರ ಪಟ್ಟಿಗೆ ನಾನು ಹುಕ್ ಪಟ್ಟಿಗೆ ಒಂದು ಲೈನಿಂಗ್ ಹಾಕಿ ಲೈನಿಂಗ್ ಮೇಲೆ ಬ್ಲೌಸ್ ಪೀಸ್ ಇಟ್ಬಿಟ್ಟು ಬ್ಲೌಸ್ ಪೀಸ್ದು ಪೀಸ್ ಇಟ್ಬಿಟ್ಟು ಹೊಲ್ಕೊಳ್ತೀನಿ. ದಾರ ಪಟ್ಟಿಗೆ ನಾನು ಈ ಥರ ಫೋಲ್ಡ್ ಮಾಡ್ಕೊಳ್ತೀನಿ ನಾನು ಇದನ್ನು.
ಫೋಲ್ಡ್ ಮಾಡ್ಕೊಂಡು ಈ ಥರ ಉಕ್ಸ್ ಪಟ್ಟಿಗೆ ಹಾಕ್ಕೊಳ್ತೀನಿ ನಾನು ಇದನ್ನು. ತುಂಬ ಈಸಿ ಇದೆ ಡಿಸೈನ್ ಇದು, ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ ಇದು. ಅದನ್ನು ನೋಡಿಕೊಂಡು ಸ್ವಲ್ಪ ನಿಧಾನವಾಗಿ ಮಾಡಬೇಕಿದು. ಅದು ಒಂದು ಸ್ವಲ್ಪ ಅಲ್ಲೇನೋ ಇಟ್ಕೊಂಡಿತ್ತು, ಅದಕ್ಕೆ ಅದನ್ನು ಕಟ್ ಮಾಡ್ತಾಯಿದ್ದೆ ನಾನು. ನೋಡಿ, ಈಗ ಹುಕ್ಪಟ್ಟಿ ದಾರ ಪಟ್ಟಿ ಎಲ್ಲ ಆಯ್ತಿದ್ದು. ನಾನು ಇದನ್ನು ಲೈನಿಂಗ್ ಪೀಸ್ನ 1.5 ಇಂಚಿಗೆ ಕಟ್ ಮಾಡ್ಕೊಳ್ತೀನಿ ನಾನು. ಕಟ್ ಮಾಡಿಕೊಂಡು ನೆಕ್ಕಿಗೆ ಹೊಲ್ಕೊಳ್ತೀನಿ ನಾನಿದು. ಪಿಂಕು, ಇದೊಂಥರ ಪಿಂಕ್ ಕಲರು ಬ್ಲೌಸ್ ಇದು. ಇಲ್ಲಿ ಊರಹಬ್ಬ ಇರೋದ್ರಿಂದ ಸ್ವಲ್ಪ ಕಸ್ಟಮರ್ಗಳು ಬಟ್ಟೆಗಳು ಹೊಲ್ಸ್ಕೊಂಡು ಹೋಗಿದ್ದಾರೆ. ಇನ್ನು ಸ್ವಲ್ಪ ಈಗೀಗ ಈಗ ಸೋಮವಾರ ಮಂಗಳವಾರ ಇರೋದ್ರಿಂದ ಈಗೀಗ ಹೊಲೆ ಕೊಡ್ತಾ ಇದ್ದಾರೆ. ನಮ್ಮದು ಬೇರೆ ಊರಲ್ಲಿ ತಾಯಿ ಮನೆ ಕಡೆ ಊರಹಬ್ಬ ಇದೆ. ನಾವು ಇವತ್ತು ಸೋಮವಾರ ಬೆಳಗ್ಗೆನೇ 5 ಗಂಟೆಗೆ ಹೋಗ್ಬೇಕು ನಾವು. ಅದಕ್ಕೆ ಇನ್ನು ಅವರು ಹೊಲೆ ಕೊಟ್ಟಿದ್ದಾರೆ, ಮತ್ತು ಸ್ಲೀವ್ಗೆಲ್ಲ ಮಣಿ ಹಾಕಬೇಕಲ್ವ, ಸ್ವಲ್ಪ ಟೈಮ್ ಹಿಡಿತೆ ಅಂದ್ಬಿಟ್ಟು ಅಂಗಡಿಯಲ್ಲೇ ಕಟ್ ಮಾಡಿಕೊಂಡು ಫಿನಿಶ್ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನಿಮಗೆ ಇವತ್ತು ಸಂಡೇ ಸಹ ಕೆಲಸ ಇದೆ ಅಂಗಡಿಯಲ್ಲಿ. ಅದೇ ನಮ್ಗೆ ರಜೆ ಯಾವಾಗಾದರೂ ಬೇಕಾದಾಗ ಸಂಡೇನೂ ಹೊಲ್ಕೊಳ್ಳೋದು, ರಜಾ ಅದನ್ನ ಕವರ್ ಮಾಡ್ಕೊಳ್ಳೋದು, ಮಂಗಳವಾರ ಸೋಮವಾರದನ್ನು ಮಾಡ್ಕೊಳ್ಳೋದು. ಅದು ವರ್ಕ್ ಮಾಡೋದು ಮತ್ತು ಬಟ್ಟೆಗಳು ತುಂಬ ಇದ್ದಾವೆ. ಏನು ಮಾಡೋದು, ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ, ಈಗ ಫ್ರಂಟು ಬ್ಯಾಕು ಎಲ್ಲ ರೆಡಿ ಆಗಿದೆ. ಈಗ ಒಂದು ಲೇಸ್ ಹಾಕ್ಕೊಳ್ತೀನಿ. ಸಣ್ಣ ಲೇಸು, 1/4 ಇಂಚ್ ಕಾಪರ್ ಕಲರ್ ಲೇಸ್ ಇದು. ನೋಡಿ, ಈ ಥರ ಬರುತ್ತೆ ಲೇಸ್ ಇದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಇದು. ನೋಡಿ, ಯಾವ ಥರ ಬಂದಿದೆ ನನ್ನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.